ನಮಸ್ಕಾರ ಗೆಳೆಯರೇ, ಆರೋಗ್ಯ ಮಾಹಿತಿಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಚಳಿಗಾಲ ಪ್ರಾರಂಭ ಆಗ್ತಿದ್ದಂತೆ ನಾವೆಲ್ಲರೂ ಬೆಚ್ಚಗಿನ ಬಟ್ಟೆಗಳನ್ನು ಧರಿಸ್ತೀವಿ ಮತ್ತು ಬಿಸಿಯಾದ ಪಾನೀಯಗಳನ್ನು ಸೇವಿಸೋಕೆ ಇಷ್ಟಪಡ್ತೀವಿ. ಇವೆಲ್ಲವನ್ನ ನಾವು ನಮ್ಮ ದೇಹವನ್ನು ಬೆಚ್ಚಗಾಗಿರಿಸಬೇಕು ಅಂತ ಮಾಡ್ತೀವಿ. ಆದರೆ ನಾವು ಬಹಳ ಕಾಳಜಿ ಮಾಡಬೇಕಾಗಿರುವ ಒಂದು ಅಂಗ ಅಂದರೆ ಅದು ನಮ್ಮ ಚರ್ಮ. ಚಳಿಗಾಲದ ಹವಾಮಾನವು ನಮ್ಮ ಚರ್ಮದ ಮೇಲೆ ನಾವು ನಿರೀಕ್ಷಿಸದಷ್ಟು ಪರಿಣಾಮ ಬೀರೋದಂತೂ ನಿಜ. ಇನ್ನು ಸ್ನಾನ ಮಾಡಲು, ಮುಖ ತೊಳೆಯಲು, ರಿಫ್ರೆಶ್ ಆಗಲು ಅನೇಕರು ಸಾಮಾನ್ಯವಾಗಿ ಬಳಸೋದು ಬ್ಯೂಟಿ ಸೋಪ್ಗಳನ್ನು. ಆದರೆ ಬಹಳ ಜನಕ್ಕೆ ಗೊತ್ತಿರಲ್ಲ, ಈ ಬ್ಯೂಟಿ ಸೋಪ್ಗಳನ್ನು, ಅದರಲ್ಲೂ ಚಳಿಗಾಲದಲ್ಲಿ ಈ ಸೋಪ್ನ ಬಳಸೋದು ಅಷ್ಟು ಆರೋಗ್ಯಕರ ಅಲ್ಲ. ಇದು ಮುಖ್ಯವಾಗಿ ನಮ್ಮ ಚರ್ಮಕ್ಕೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಈ ವಿಡಿಯೋದಲ್ಲಿ ನಾವು ಚಳಿಗಾಲದಲ್ಲಿ ಸೋಪ್ನ ಯಾಕೆ ಬಳಸಬಾರ್ದು ಮತ್ತು ಅದರ ಬದಲಾಗಿ ಏನನ್ನ ಬಳಸಬೇಕು ಅನ್ನುವಂಥ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಚಳಿಗಾಲದಲ್ಲಿ ಚರ್ಮದ ಆರೈಕೆಗಾಗಿ ಸೋಪ್ನ ಬಳಕೆಯ ಹಿಂದಿನ ವಿಜ್ಞಾನವನ್ನು ತಿಳ್ಕೊಳ್ಳೋದು ಬಹಳ ಅಗತ್ಯ. ಈ ಸೋಪ್ಗಳು ಸಾಮಾನ್ಯವಾಗಿ ಚಳಿಗಾಲದಲ್ಲಿ ನಮ್ಮ ಚರ್ಮವು ತೇವಾಂಶವನ್ನು ಕಳೆದುಕೊಳ್ಳುವಂತೆ ಮಾಡ್ತವೆ ಮತ್ತು ಇದರಿಂದ ತ್ವಚೆಗೆ ಕಿರಿಕಿರಿ ಉಂಟಾಗುತ್ತೆ. ಸೋಪ್ಗಳು ನಮ್ಮ ತ್ವಚೆಯ ಮೇಲೆ ಇರುವಂತಹ ನೈಸರ್ಗಿಕ ಕೊಬ್ಬಿನಾಂಶ ಅಥವಾ ಎಣ್ಣೆಯ ಪದಾರ್ಥವನ್ನ ತೊಳೆದು ಹಾಕುತ್ತೆ. ಇದರಿಂದ ಚರ್ಮದ ಮೇಲೆ ಇರುವಂತಹ ತೇವಾಂಶ ನಾವು ಕಳ್ಕೊಳ್ತೀವಿ ಮತ್ತು ಇದು ತ್ವಚೆಗೆ ಹಾನಿಯನ್ನು ಉಂಟು ಮಾಡೋದಂತೂ ಖಂಡಿತ. ಈ ಸೋಪ್ಗಳ ತಯಾರಿಕೆಗೆ ಸೋಡಿಯಂ ಲಾರಿಲ್ ಸಲ್ಫೇಟ್ ಅಥವಾ SLS ಅಂತ ಕರೀತಾರೆ ಮತ್ತು ಸೋಡಿಯಂ ಲಾರೀತ್ ಸಲ್ಫೇಟ್ ಅಥವಾ SLES ಅಂತ ಕರೀತಾರೆ. ಈ ಎರಡು ಕೆಮಿಕಲ್ಗಳನ್ನು ಬಳಸ್ತಾರೆ ಮತ್ತು ಇದು ಚಳಿಗಾಲದಲ್ಲಿ ನಮ್ಮ ತ್ವಚೆಗೆ ಕಿರಿಕಿರಿ ಉಂಟು ಮಾಡುತ್ತೆ. ಇದರ ಜೊತೆಗೆ ಸೋಪ್ನಲ್ಲಿ ಬಳಸುವಂಥ ಕೃತಕ ಸುಗಂಧ ದ್ರವ್ಯಗಳು ಮತ್ತು EDTAದಂಥ ಪ್ರಿಸರ್ವೇಟಿವ್ಗಳು ದೀರ್ಘಕಾಲ ಬಳಸಿದರೆ ತ್ವಚೆಯ ಆರೋಗ್ಯವನ್ನು ಹಾಳು ಮಾಡ್ತವೆ. ಈ ಸೋಪ್ನ ಬದಲಾಗಿ ಏನನ್ನು ಉಪಯೋಗಿಸ್ಬೇಕು? ಮೊದಲೇದು ಬಿಸಿ ನೀರು. ಬಿಸಿ ನೀರು ತ್ವಚೆಯನ್ನು ಸ್ವಚ್ಛಗೊಳಿಸುವುದಷ್ಟೇ ಅಲ್ಲ, ಇದು ಚರ್ಮದಲ್ಲಿನ ರಂಧ್ರಗಳನ್ನು ತೆರೆಯಲು ಸಹಾಯ ಮಾಡುತ್ತೆ ಮತ್ತು ಬಿಸಿ ನೀರಿನಿಂದ ಈ ಚರ್ಮದಲ್ಲಿ ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ. ಎರಡನೇದು ಆಪಲ್ ಸಿಡಾರ್ ವಿನೆಗರ್. ಇದು ಆಂಟಿಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಗುಣಗಳನ್ನು ಹೊಂದಿರುತ್ತೆ ಮತ್ತು ಸೋಪ್ನ ಬದಲಾಗಿ ಬಳಸುವ ಉತ್ತಮ ಆಯ್ಕೆಯಾಗಿರುತ್ತೆ. ಅರ್ಧ ಕಪ್ ಬಿಸಿನೀರಿನಲ್ಲಿ ಅರ್ಧ ಚಮಚೆ ಆಪಲ್ ಸಿಡಾರ್ ವಿನೆಗರನ್ನು ಬೆರೆಸಿ ಇದನ್ನು ಫೇಸ್ ವಾಶ್ ಆಗಿ ನಾವು ಉಪಯೋಗಿಸ್ಬೋದು. ಮೂರನೇದು ಜೇನುತುಪ್ಪ ಮತ್ತು ನಿಂಬೆ ರಸ. ಈ ಮಿಶ್ರಣವನ್ನು ಫೇಸ್ ವಾಶ್, ಫೇಸ್ ಮಾಸ್ಕ್ಗಳಾಗಿ ನಾವು ಬಳಸ್ಬೋದು. ಲಿಂಬೆ ಮತ್ತು ಜೇನುತುಪ್ಪ ಎರಡೂ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಗುಣಗಳನ್ನು ಹೊಂದಿರೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಇವು ಮುಖ್ಯ ಪಾತ್ರ ವಹಿಸುತ್ತವೆ. ನಾಲ್ಕನೇದು ಅಲೋವೆರಾ ಮತ್ತು ನಿಂಬೆ ರಸ. ಈ ಮಿಶ್ರಣವನ್ನು ಕೂಡ ಫೇಸ್ ವಾಶ್, ಫೇಸ್ ಮಾಸ್ಕ್ಗಳಾಗಿ ನಾವು ಬಳಸ್ಬೋದು.
ನಿಂಬೆ ರಸ ಆಂಟಿಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಗುಣಗಳನ್ನು ಹೊಂದಿರೋದ್ರಿಂದ ಮತ್ತು ಅಲೋವೆರಾ ಚರ್ಮದ ಕಾಂತಿಯನ್ನು ಹೆಚ್ಚಿಸೋದ್ರಿಂದ ಚರ್ಮದ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಈ ಎರಡರ ಮಿಶ್ರಣ ಮುಖ್ಯ ಪಾತ್ರ ವಹಿಸುತ್ತೆ. ಐದನೆಯದು ಕಾಫಿ ಪೌಡರ್. ಈ ಕಾಫಿ ಪೌಡರ್ನ ನಾವು ಸ್ಕ್ರಬ್, ಫೇಸ್ ವಾಶ್ ಮತ್ತು ಫೇಸ್ ಮಾಸ್ಕ್ಗಳಾಗಿ ಬಳಸ್ಬೋದು. ಇದು ಚರ್ಮದಲ್ಲಿನ ಸತ್ತ ಕೋಶಗಳನ್ನು ತೆಗೆದುಹಾಕುತ್ತೆ. ಇದು ಆಂಟಿ ಆಕ್ಸಿಡೆಂಟ್ಗಳಿಂದ ಕೂಡಿದೆ ಮತ್ತು ಚರ್ಮವನ್ನು ಟೋನ್ ಮಾಡಲು ಕೂಡ ಸಹಾಯ ಮಾಡುತ್ತೆ. ಹೀಗಾಗಿ ಈ ಚಳಿಗಾಲದಲ್ಲಿ ಸೋಪನ್ನು ಬಿಟ್ಟು ನಾವು ನೈಸರ್ಗಿಕ ಉಪಾಯಗಳನ್ನು ಪ್ರಯೋಗಿಸೋಣ. ಈ ಹೆಚ್ಚುವರಿ ಆರೈಕೆಗೆ ನಮ್ಮ ತ್ವಚೆ ನಮಗೆ ಕೃತಜ್ಞತೆಯನ್ನು ನೀಡುತ್ತೆ. ನಮ್ಮ ಚಾನಲ್ನಲ್ಲಿ ಆರೋಗ್ಯ ಸಂಬಂಧಿಸಿದ ಪ್ರಾಮುಖ್ಯವಾದ ನ್ಯೂಸ್ ಮತ್ತು ಟಿಪ್ಸ್ಗಳನ್ನು ನೀವು ಪಡಿಬಹುದು. ನೀವು ಆರೋಗ್ಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು, ತಾಜಾ ಸಂಶೋಧನೆಗಳು ಮತ್ತು ಸುಲಭ ಮಾರ್ಗಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನೀವು ಹಿತವಾದ ಆರೋಗ್ಯ ಸಲಹೆಗಳನ್ನು ಪಡೆಯಲು ವಿಡಿಯೋಗಳನ್ನು ತಪ್ಪದೇ ನೋಡಿ ಮತ್ತು ನಮಗೆ ಬೆಂಬಲ ನೀಡಿ, ಸಬ್ಸ್ಕ್ರೈಬ್ ಮಾಡಿ.